ಜಗದಾಗ ನೀ ಒಬ್ಬನ ಸುದ್ದತಿ ಅಂದ್ಕೊಂಡು ನೀನು ಹಲ್ಕಟ್ಟಿದ್ದಕ್ಕ ನಾ ಹೊರಗೆ ಬಂದೀನಿ. ಮಾತತ್ರ ಬರೀ ಎಲ್ಲರೂ ಹಲ್ಕಟ್ ನನ್ನ ಮಗ ಆತಾನ.
ಹಲ್ಕಟ್ ಮಾಡೋರ್ ಸಂಕಟ ಮಾಡಿ ನಿನಗೆ ಹುಡ್ಸಿದನ, ಎಲ್ಲಾರ ಸಂಕಟ ಮಾಡಿ ಹುಡ್ಸಿಲ್ಲ ನಿನ್ನ ಅವನ್ ಕಬರ್ಗೇಡಿ.
ಅದಕ್ಕ ಜಲ್ದಿ ನಿಗಿರುಗಳಕ್ಕೆ ನನ್ನ ನಿನ್ನ ನಡುವೆ ಎಲ್ಲಾನು ಮುಗದೈತಿ. ಹತ್ತೂರ ಹಣೆ ಮಾತು ಬಂಗಾರ ಮುತ್ತುದ ನಾನು ಬಿಡುವುದಿಲ್ಲ. ಕಾಸು ತುಂಬ ಓಡಾಡಿ ಬರ್ತಿದ್ದಿ ಅತಿ ಸೊಸೆಯಲ್ಲ. ಹತ್ತಡಿ ಹೌದಲ್ಲ ಸಾದರ ಮಾವ, ನನ್ನ ಕೊಟ್ಟೆಲ್ಲ ಮನಸ್ಸಿನ ನೋವ. ಹೌದಲ್ಲ ಸಾದರ ಮಾವ, ನನ್ನ ಕೊಟ್ಟೆಲ್ಲ ಮನಸ್ಸಿನ ನೋವ. ಆಗೈತ್ರಿ ಸರ್. ಛೇ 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 ಛೇ. ಇದಕ್ಕೆ ಯಾ ನನ್ನ ಮಗ ಊರಂತ ಕರ್ದನ್ರಿ? ಈ ಊರಾಗ ಗಂಡಸ ಮಕ್ಕಳವ್ರ ಎಂತವ್ರ ಅದಾರ ಅಂತೀನ್ರಿ. ನಾ ಈ ಊರಿಗೆ ಕಾಲ್ ಇಟ್ಟಿನ ಇಟ್ಟಿನ ಬರ ನನ್ನ ಬೆನ್ ಹತ್ತಿ ಬಿಟ್ಟಾರ್ರಿ. ಆ ದೇವ್ರ ಅಂತ ರೂಪ ನನಗೆ ಯಾಕಾರ ಕೊಟ್ಟಾನ ಅಂತೀನಿ. ಎಲ್ಲರದಿಯ ನನ್ನ ಗೆಳೆಯ, ಹೆಂಗರದಿಯ ನನ್ನ ಗೆಳೆಯ, ನನ್ನ ಮರೆತೈತ ನೀ ಹಂಗಿ ಆಡಿ ಬರ್ತೀನಿ ಬಿಟ್ಟ ನೀ
मेरे सपनों के रानी कब आई, आई सपनों के रानी कब आई, इसे जाओ गाने कब आई, चलिया तू चलिया चलिया तू चलिया।
ಪ್ಯಾರ್ಗೆ ಆಗ್ಬಿಟ್ಟೈತೆ ಓಯ್ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
जारे हो मिटते नमके जन्मे हो मिटते।
ಕಾನಪಿನ ಇಲ್ಲ ನಮ್ದಕ್ಕೆ, ನೀನಿಗಿನ ಬರ್ತಾ ಇಲ್ಲ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಸ್ವರದಾಗ ಅನ್ಬೇಕಲ್ಲ, ಸ್ವರದ ಸ್ವರ.
ಯಾಕೆ ಶಿವಲೀಲ ಹಿಂಗ ನೋಡ್ಕೊಂತ ಗಪ್ಪಾಗಿ ನಿಂತೆಲ್ಲ ನನ್ನ ಮಾರಿ, ಯಾಕ ಏನಾಯ್ತು?
ಅಲ್ಲ, ನೀ ಎಟ್ ಚಂದ ಬಾರ್ಸಾಕತ್ತಿ, ನೀ ಎಟ್ ಚಂದ ಹಾಡಾಕತ್ತಿ. ಈ ನಿನ್ನ ಚಂದಾದ ಹಾಡು ಕೇಳಿ, ಇಂಪಾದ ಹಾಡು ಕೇಳಿ ಅದಕ್ಕ ತಂಪಾಗಿ ಸುಮ್ಮ ನಿಂತು ಬಿಟ್ಟಿನಿ. ಅಲ್ಲ, ನೀ ಇಷ್ಟೊಂದು ಚಂದಾಗಿ ಹಾಡ್ತೆ ಅನ್ನೋದು ಜೀವನದಾಗ ನನಗೆ ಗೊತ್ತಾಯ್ತಿದ್ದಿಲ್ಲ.
ಎಷ್ಟೇ ಅಲ್ಲ ಶಿವಲೀಲ, ನಾ ಇಟ್ಟು ಚಂದ ಹಾಡ್ತೇಳಿ ಇಡೀ ಕೂತ ಜನರೆಲ್ಲ ನನಗ ಕಂಠ ಕಿಶೋರ್ ಅಂತ ಬಿರುದು ಕೊಟ್ಟಾರ ನೋಡು. ನೀ ಹಾಡ್ನಾಗ ಪ್ರಿಯಾಂಕ ಆಗಿರ್ಬೋದು, ನಾ ಉಪೇಂದ್ರ ಅಂತ ಯಾವತ್ತಿಗೂ ಮರೆಯಬೇಡ.
ಹೌದಾ? ಹಂಗಾದ್ರ ನನಗ ನಿನಗ ಬೀಳಿ ಇವತ್ತ ಸವಾಲ.
ಏನು ನನ್ನ ಜೊತೆ ಸವಾಲಾಗ್ತೀಯ? ಹಾಗಾದ್ರೆ ನನ್ನ ಕೈ ನಿನಗ ಏನ ಗೊತ್ತಿಲ್ಲ ಅಂತ ಕಾಣಿಸ್ತದ. ಬಾ.
ಸಂತೆಗೆ ಬಂದಾಗ ಬೆಟ್ಟಾದ ನನ್ನ ಗೆಳತಿ,
ಹತ್ತಿ ಬರ್ತಿದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಸ್ಸ ಇಳಿಯತ್ತಿದಿ ನಮ್ಮ ಶಿವಾಜಿ ಕ್ರಾಸ. ಹತ್ತಿ ಬರ್ತಿ.
ಎಲ್ಲ ಹತ್ತಾರ ಬಸ್ಸ ಬಂದೈತಿ
ತಳ ಎಲ್ಲ ಬುಡ ಎಲ್ಲ ಏನ್ ಮಾಡ್ಲಿ ಅಣ್ಣನ?
ಹತ್ತು ಹರ ದಾರಿ ದಾರಿ ದೂರ, ನಿನ್ನ ಕೊಟ್ಟಂತ ಗಂಡನ ಊರ, ಎದರ ಊರಿಗೆ ಊರ ಕೆದರಿ ಹಾಕಿದಿ ಚಿಲ್ಲರ, ಕೇಳ ಜೋರ ನೂರಕ ನೂರ, ನಾವಿಬ್ರು ಯಾರಿಗೆ ಯಾರ.
ಮೊನ್ನೆ ತರ್ಲಕ ಹೋಗಿದ್ ನಿಷ್ಟಾರ, ಅಂಗಡ್ಯಾಗ ಕುಂತಿತ್ತ ಈ ಫಿಗರ, ಕಿತ್ತಾಗ ಇಲ್ಲ ಒಟ್ಟ ಚಿಲ್ಲರ, ಮಾಡಾಕ ಕೊಟ್ಟಾನ ಫೋನ್ ಪೇ ನಂಬರ. ಚಾಲು ಆತ ನೋಡ, ಏ ಚಾಲು ಆತ ನೋಡ ಮೆಸೇಜ್ ಕಾಲ.
ಹೋಗಿ ಇನ್ನೊಂದು.
ಕಲ್ಲ ಮೇಲ ಕಲ್ಲಿಟ್ಟ ಜಜ್ಜಿದಿ ಗೆಳೆಯ ನುಜ್ಜಾಗು ಒಂದು ಮನಸ. ಕಲ್ಲ ಮೇಲ ಕಲ್ಲಿಟ್ಟ ಜಜ್ಜಿದಿ ಗೆಳೆಯ ನುಜ್ಜಾಗು ಒಂದು ಮನಸ. ಏನೇನ ಕಟ್ಟಿಕೊಂಡು ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಯಾಕೆ ಶಿವಲೀಲ ಇನ್ನೊಂದು ಬೀಳಿಲ್ಲ?
ನಾನಾ
ಹಾ ಬೇಕೇ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟು ಬರತೀಯಾಕ, ಕೂಡ ಬಿಟ್ಟು ಒಳತೀಯಾಕ, ಬಾಳ ಬಿಟ್ಟು ಬರತೀಯಾಕ, ಕೂಡ ಬಿಟ್ಟು ಒಳತೀಯಾಕ, ಒಳ್ಳೆ ಒಡತಾನ ಗೆಳತಿ ನಿಂದ. ಜಗಳ ಹಚ್ಚಬ್ಯಾಡ ಊರಿಗೆ ಬಂದ,
ಹಚ್ಚ ಬ್ಯಾಡ ಊರಿಗೆ ಬಂದ,
ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಬ್ಯಾಡ ಊರಿಗೆ ಬಂದ.
ನಾನಲ್ಲೋ ಎಂಜಲ ಎಡಿಯ, ನಡಿ ಹೋಗತಿನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನಗ ಮೀಸಲ ಎಡಿಯ, ತುಂಬಿ ಕಳಚಾರ ಉಡಿಯ, ಹಿಡ್ದಂಗಾದ ಬೆಂಕಿ ಗಿಡಿಯ, ನಾ ಮದುವೆ ಆದ್ರೂ ನೀ ನನ್ನ ಒಡೆಯ, ಎಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ, ಎಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ.
ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಹಾಳ ಜೀವ ಉಳದೈತಿ ಊರಾಗ ನನ್ನ ಗೆಳತಿ, ನಿನ್ನ ಮರೆತು ಹ್ಯಾಂಗಿರಲಿ ಊರಾಗ.
ದುದನಿ ನನ್ನೂರ ನಂಬಲಿಲ್ಲ ಹುಡುಗೂರ, ದುದನಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚಗೊಂಡವ ಆದ ನಲ್ಲ ಬಲು ದೂರ, ನಾ ಬಾಳ ಹಚಗೊಂಡವ ಆದ ನಲ್ಲ ಬಲು ದೂರ.
ಸಾರಾಯ ಶೀಶೆಯಲ್ಲಿ ನನ್ನ ದೇವಿ ಕಾಣವಳು, ಸಿಂಹಬಾಣವೇ ಅವಳ ನನ್ನ ದೇವಿ ಸೇರಿದಳು.
ಹೌದಾ?
ಉಸಿರಾಟದ ವಿಷವಾಗತ ನನ್ನ ದೇವಿ ಸೇರಿದಳು. ಸಾರಾಯ ಶೀಶೆಯಲ್ಲಿ ನನ್ನ ದೇವಿ ಕಾಣವಳು, ಸಿಂಹಬಾಣವೇ ಅವಳ ನನ್ನ ದೇವಿ ಸೇರಿದಳು. ಉಸಿರಾಟಕ್ಕೆ ವಿಷವಾಗತ ನನ್ನ ದೇವಿ ಸೇರಿದಳು.
ಇದು ಕುಡಕರ ಸಾಮ್ರಾಜ್ಯ. ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆಯೋ ಉಳಿತವ, ಅಂತ ದೇವದಾಸೆ ಉಳಿಲಿಲ್ಲ, ಇನ್ನು ಬಾರೋ ನರ್ ಉಳಿತನ. ಕುಡಿದು ಬೈಯೋದಕ್ಕೆ ನಾವೇ ಸಿಕ್ತೀವ, ಜಗದ ಬಿಟ್ಟ ಅಂದ್ರೆ ಇಲ್ಲಿ ಶಿವ ಶಿವ, ಕುಡಿದು ಸಾಯುವ ಮುಸುಡಿಗೆ ಮನೆ ಹೆಂಡ್ರು ಮಕ್ಕಳು ಯಾತಕ್ಕೆ, ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಎಣ್ಣೆ ಹೊಡೆಯೋ ಉಳಿತವ. ಹತ್ತು ಮೀರ್ ಹೊಂಟೈತಿ ದೋಸ್ತ, ಸಾಕಿಟ್ಟು.
ಹಿಂಗತಿ.
ಹಾ ಸಾಕು.
ಹ್ಮ್
ಏ ಆದ್ರೂ ನಾನ್ ನಿನಗೊಂದು ಬಹುಮಾನ ಕೊಡ್ಬೇಕಂತ ಮಾಡೀನಿ.
ಹ್ಮ್ ಯಾವ
ನೀ ಎಷ್ಟೊಂದು ಚಂದ ಹಾಡ್ತಿ ಅಂತ ನನಗ್ ಗೊತ್ತಿರ್ಲಿಲ್ಲ ಬಿಡು ಗುರು.
ಹಿಂಗ ಹಂಗಿತ್ತಂದ್ರ ಕೊಡಲ್ಲ ಒಂದು ಕಿಸ್.
ಅವ್ವ ಇಲ್ಲಿ ಇಟ್ಟು ಒಂದ್ಯಾಗ ಬ್ಯಾಡಪ್ಪ, ಇಲ್ಲೆಲ್ಲ ಬ್ಯಾರೆ ಸಾಮ್ರಾಜ್ಯ ಐತಿ, ಬ್ಯಾಡ, ಹಿಂದ ಕೊಡ್ತೀನಿ.
ಹೌದು, ಯಾಕ ಹಿಂಗತಿ? ಹಂಗಾದ್ರ ನಡಿ ಆ ಕಡೆ ಟವರ್ ಹೊಲದ ಕಡೆ.
ಹಾ ಮತ್ತ್ಯಾಕ ತಡ? ಜಾಡ್ಸ ಜಾಡ್ಸ.
16 ಹುಡುಗಿ ಬಂದಳ ಹದಕ, ಕೊಡ್ತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಜವರ ಮನಕ ಬಂದರೆ ಬಾವೊಮ್ಮೆ ತನಕ. 16 ಹುಡುಗಿ ಬಂದಾಳ ಹಣಕ, 16 ಹುಡುಗಿ ಬಂದಾಳ ಹಣಕ, ಕೊಡ್ತೀನಿ ಅಂತಳ ಪ್ರೀತಿಯ ಪದಕ. ನೀ ಮೊದಲ ನೀ ಮೊದಲ ನೀ ಮೊದಲ ಜವರಿ ಮನಕ ಬಂದರೆ ಬಾವೊಮ್ಮೆ ತನಕ. ನೀ ಮೊದಲ ಜವರಿ ಮನಕ ಬಂದರೆ ಬಾವೊಮ್ಮೆ ತನಕ.
ನಿನ್ನ ಹುಳುಕ ಬಂದ ನೀ ತಲಕ. ಮೊದಲ ಜವರು ಮಣಕ
ಅವ್ವ ಗುರು, ಎಲ್ಲ ಘಾತ ಆತ ಕೆಲ್ಸನ.
ಯಾಕ ಏನಾಯ್ತು?
ಅಲ್ಲಿ ನಮ್ಮಪ್ಪ ಬರಾಕತ್ತಾನ, ನೀ ನಾನು ಓಡ್ ಈ ಸಣ್ಣದೈತಿ ಓಡ್ನಿ, ನನ್ನ ಹಿಂದೆ ನೀ ಬಂದು ಅಡ್ಕೋ.
ಹ್ಯಾ ಮಾಡೋದು? ಹ್ಞೂ ಹಿಂಗತಿ ಠೀಕ್ ಅದ ಬಾ.
ಥೂ ಇವನು ಅವನ ಏನ್ರೀಪ ಜವಳಿ ಊರಾಗ ಮೊದಲೇ ನಮ್ಮ ದೀಡ್ ಕಾಲ ಕಾಲ್ ಕಾಲಾಗ ಹಂದಿ ನಾಯಿ ನರಿ ಅನ್ಕೋತು. ಅವ್ನು ನಮ್ಮದೆಲ್ಲ ಹದಗೆಟ್ಟು ಹನ್ನೆರಡಾಗ ಆಗೈತ್ರಿ. ನನ್ನ ಮಗಳು ಬಂದಾಳನ್ರಿ ಆ ಕಡೆ, ಅವನವನು ಆ ಕಡೆ ತೊಗೊಂಡು ಹೋರಿಕಿ. ಅವನವನು ಒಂದು ಮುಂಜಾನೆ ಹೋಗ್ಯಾಳ ನೋಡ್ರಿ ಕಬರಿಗೇಡಿ. ಸಾಲಿ ಸಾಲಿ ಬಿಟ್ಟು ಕೂಡಲೇ ಜಲ್ದಿ ಮನೆಗೆ ಬರ ಬಿಟ್ಟು ಯಾ ಹಲ್ಕಟ್ ನನ್ನ ಮಗನ ಸಂಕಟ ಅವನು ಅವ್ನು ಚಾಕೊಂಡ್ ಹಾಕೋತ್ ನಿಂತಾಳೆ ಯಾರಿಗೂ ಗೊತ್ತ. ಹೌದು, ಇಲ್ಲಿ ಯಾಡ್ಯಾವ ನಿಂತಾವ ಕಬರಿಗಾಡಿ. ಇವ್ ನಾವು ನೀವು ಹುಟ್ಟಬೇಕಂತೇಳಿ ಹುಟ್ಟಿಲ್ರಿ, ಮಜಾಕ್ ಮಜಾಕ್ದಾಗ ಹುಟ್ಟ್ಯಾವ. ಯಾರು ಮಾಡೋರು, ಯಾರು ಇರ್ಬೇಕತ್ತ? ಸುಲೀಲಾ, ಏ ಶಿವಲೀಲಾ, ತೋ ನಿನ್ನ ಅವನ ಆ ಹಲ್ಕಟ್ ಮಗನ ಸಂಗ ಟೆಕ್ಕಿ ಹೊಡ್ಕೊಂಡಿತ್ಯ ನಿನ್ನ ಅವನ ಕಬರಿಗಾಡಿ.
ಇವನು ಹಲ್ಕಟ್ಟೆ
ನನ್ನ ಮಾನ ಮರ್ಯಾದೆ ಕಲಾಶ ಎಲ್ಲ ಮೂರು ಪಾಲು ಮಾಡಿಬಿಟ್ಟು ನಿನ್ನ ಅವನ.
ಜಗದಾಗ ನೀ ಒಬ್ಬನ ಸುದ್ದತಿ ಅಂದ್ಕೊ, ನೀನು ಹಲ್ಕಟ್ಟಿದ್ದಕ್ಕ ನಾ ಹೊರಗೆ ಬಂದೀನಿ. ಮಾತತ್ರ ಬರೀ ಎಲ್ಲರೂ ಹಲ್ಕಟ್ಟ ನನ್ನ ಮಗ ಆತಾನ.
ಹಲ್ಕಟ್ ಮಾಡೋರ್ ಸಂಕಟ ಮಾಡಿ ನಿನಗೆ ಹುಟ್ಟಿಸಿದನ.
ಎಲ್ಲಾರ ಸಂಕಟ ಮಾಡಿ ಬಿಡ್ಸಿಲ್ಲ ನಿನ್ನ ಅವನ ಕಬರ್ಗೇಡಿ.
ಅದಕ್ಕ ಜಲ್ದಿ ನಿಗಿರುಗಳ
ನನ್ನ ಬಾಯಿಗೆ ಹತ್ತು ಬೇಡ,
ಬಾಳ್ ನೋಡಿ.
ನನ್ನ ಬಾಯಿಗೆ ಹತ್ತಬೇಕೀಗ ಒಬ್ಬ ಹೋಗ್ಯಾಳ ದುಡ್ನಿಗೆ.
ಯಾಕೆ ಆಕಿ ಹೋಗಿರ್ಬೇಕು, ನಾ ಹೋಗುದಿಲ್ಲ ದೋಸ್ತ.
ನಿನ್ನಂತವ್ರಿಗೆ ಚಲೋ ಚಲೋ ನೋಡ್ತಾನ.
ಅಯ್ಯ ಮೀಶಿ ಬಂದಿಲ್ಲ, ಚಲ ಚಲ ನೋಡ್ತೀನಿ ಆತ.
ತೂ ನಿನ್ನ ಅವನು ಸೇಟಿ, ನೀ ನನಗೆ ಹುಟ್ಟುದು ಬೀಜಿದ್ದಿ.
ಹೌದಾ? ಅದಕ್ಕ ಹಂಗದಿನ್ನ ನೀ.
ಮತ್ತ ನೀ ಸೇಟಿ ನನ್ನ ಮಗಳೇ ಅಲ್ಲ.
ಅದ ಹಂಗಲ್ಲ, ನೀ ತಪ್ಪು ತಿಳ್ಕೊಂಡಿ. ನೀ ಏನ್ ಹೊರಗೆ ಹೋಗಿದ್ದಲ್ಲ, ಮತ್ತೊಬ್ಬ ಬಂದು ಪ್ರಿಂಟ್ ಒತ್ತೇನಲ್ಲಿ ಅವಾಗ, ಅದಕ್ಕ ಮತ್ತೊಂದು
ಅದು ಫಿಂಗರ್ ಪ್ರಿಂಟ್ ಅದ, ನಾ ಹಚ್ಚಿದ್ರೆ ಓಪನ್, ಎಲ್ಲರಿಗೂ ಓಪನ್ ಆಗೋ ಚಾನ್ಸ್ ಇಲ್ಲ.
ಸುಳ್ಳಾಡ ಸಾಧ್ಯ ಇಲ್ಲ ಅದು, ಸಾಧ್ಯ ಇಲ್ಲ
ಅದೇನು ಎಲ್ಲರಿಗೇನಿಟ್ಟ ಡಿಜಿಟಲ್ ಇಲ್ಲ ಅದು.
ಇದು. ಅದಕ್ಕ ನನಗ ನಿನಗ ಹೋಲಂಗಿಲ್ಲ ಇದು. ಮತ್ತೊಂದು ಬೀಜ
ಮತ್ತೊಂದು ಬೀಜ ಹಾಕಿಲ್ಲ, ಖಾಸ ನಾನು ಹುಟ್ಟುದು ಬೀಜದ ರಾತ್ರಿ ಬಾರಕ.
ಅಲ್ಲ ಅಲ್ಲ,
ಯಾಕ್ರಿ ಯಜಮಾನ್ರೆ, ಯಾಕೆ ಹೊಯ್ಕೊಳಕತ್ತೀರಿ ಸುಮ್ಮನೆ?
ಹುಚ್ಚಿಡ್ದೈತಿ ಅವನಿಗೆ.
ಅಲ್ಲ, ನಿಮ್ಮ ಮಗಳ ಕಾಲಾಗ ನನಗ ರಾತ್ರಿ ನಿದ್ದೆ ಬಿ ಹತ್ತಲ್ದು.
ಹ್ಞೂ
ಬಪ್ಪರೆ ಹುಲಿ ಮಗನ.
ಈ ಕಡೆ ಸಾಲ್ಯಾಗ ಫೇಲ, ಮನ್ಯಾಗ ಅಲ್ಲಿ ಹಿಡ್ದು ಇಲ್ಲಿ ತನ ಮೆಟ್ಟ ತಪ್ಪಲ್ಗೆ ಅನ್ನೋದು ನಿಮಗ ಗೊತ್ತದ. ತಿಳಿದು ತಿಳಿದು ಮಾತು ಹಲವ್ತಿರಲ್ರಿ ಮಾಮರ, ಯಾನ್ ನಿಂದು ಮಾತು ನಿಮ್ಮದು?
ಅಂಥದ್ದೇನು ಮಾಡ್ಯಾಳ ಹೋತಮ್ಮ ನನ್ನ ಮಗಳು ನಿನಗ ಮೋಡಿ ಮಾಡ್ಲಿಕ್ಕ, ನಿನಗ ನಿದ್ದೆ ಹತ್ತಲಾರ್ದಂಗ ಮನ್ಯಾಗ ಮೆಟ್ಟಿಲಿ ಹೊಡ್ಯಾಂಗ.
ಯಾನ್ ಹೇಳವ ಮಾಮ ನಂದ ತ್ರಾಸ ನಿನಗ? ಅಲ್ಲ, ನಾ ಸುಮ್ಮ ಮಕ್ಕೊಂಡ್ರ ಸುದ್ದ ನಿನ್ನ ಮಗಳ ಕನಸನಾಗ ಬಂದಕಿನ ಗುದ್ದಿ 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 ಎಬಸ್ತಾಳ. ಆಕಿನ ಚಿಂತ್ಯಾಗ ಒಂದು ತುತ್ತು ಸುದ್ದ ಬಾಯಾಗ ಹಾಕಿದ್ರ ತಾನೇ ಹೊಳೆ ಬೀಳಗತ್ತದ ಮಾಮ. ಅದಕ್ಕೆ ಏನ್ರ ನೀರೇ ಹಾದಿ ತೆಗಿ ಮಾಮ.
ನನ್ನ ಮಗಳು ನಿಂದ ಅಂಥದ್ದೇನು ಕಂಡಾಳ ಅಂತೀನಿ. ಇದು ಒಂದು ಹರಕ ಅಂಗಿ ಹಿಂದೆ ತೂತು ಬಿದ್ದುದು, ಇದು ಹಿಂದೆ ಕುಂಡಿ ಮ್ಯಾಗ ಮೂರು ಕೆಟ್ಟು ಬಿದ್ದದ, ಟ್ಯಾಪಿ ಟ್ಯಾಪಿ.
ಏನೋ ಮಾಮ? ಅರೆ ಬಾಬ್ರೆ,
ಅಂಥದ್ದೇನು ಕಂಡಾಳು ನನ್ನ ಮಗಳು ನಿನ್ನ ಅಂತ್ಯಾಕ ಇದೊಂದು ಚಾಣಿ ಅದೊಂದು ಅಂಗಿ ಬಿಟ್ಟು.
ಏ ಮಾವ, ಏನು ಮಾತಾಡ್ಲಕತ್ತಿದಿ ಇಡೀ ನಮ್ಮ ಊರ ಜನರ ಮುಂದೆ?
ಹ್ಮ್
ನನ್ನ ಬಲಿ ಏನದ ನಿನಗ ಗೊತ್ತದೇನು? 7 ಬಾರಿನ ಪಿಸ್ತೂಲದ.
ಐರೇ ಮಗನ, 7 ಬಾರಿನ ಪಿಸ್ತೂಲ್ ಅದತ್ತ.
ಏ ತಗದ್ ನಮ್ಮ ಅಪ್ಪನ ಕೈ ಕೊಟ್ಬಿಡು ಸುಮ್. ಹ್ಮ್
ಹಂಗಾದ್ರೆ ಅದ್ರೊಳಗೆ ಗುಂಡೆ ಇಲ್ಲ ಅಂತೀನಿ, ತೆಗೆದು ತೋರ್ಸಾಕ ನನ್ನ ಮಗಳಿಗೆ.
ಗುಂಡಿಲ್ಲ.
ಏನು ಮಾತಾಡ್ತೇವ ಅಮ್ಮ? ಇಟ್ಟ ಊರ ಜನರ ಎದುರಿಗೆ ಅದು ಹೆಂಗ ತೋರ್ಸ್ಲಿಕ್ಕೆ ಬರ್ತದ ನಿನಗ? ಅದು ಏನು ತೋರ್ಸದದ ನಿನ್ನ ಮಗಳಿಗೆ ಮಾತ್ರಪ್ಪ, ನಿನಗೆ ಹೆಂಗ ತೋರ್ಸ್ಲಿಕ್ಕೆ ಬರ್ತದ ಅಮ್ಮ? ಅಂಜಿ ಗಿಂಜಿ ಉರಿ ಚಳಿನೇ ಬರ್ತಾವ.
ನೀ ನನ್ನ ಪಿಸ್ತೂಲ್ ನೋಡಿದ್ರೆ ನಾನು ನಿಂದು ತಮ್ಮ ಜಾಲಿಕೆ ಜಾಡಿಸ್ತೀನ.
ಇಲ್ಲ ಇಲ್ಲ ಇಲ್ಲ, ಇದು ಮಾತು ಸುಳ್ಳು ಅಮ್ಮಮ್ಮ.
ನೀ ನನ್ನ ಪಿಸ್ತೂಲ್ ನೋಡ್ಕೋಬೇಡ, ನನ್ನ ಮಗಳಿಗೆ ತೋರಿಸ್ತಿ ಪಿಸ್ತೂಲ.
ನಿನ್ನ ಮಗಳೇ
ಇಲ್ಲಿ ಹೋಗ್ತಂದೆ ಇಳಿಸಂದೆ ಕುಂಡ್ಯಾಗ ಛತ್ರಿ.
ಬಾ, ಅದಕ್ಕ ಹೇಳಿದ್ದೆ ಇಂಥವ್ರು ಅದಾರ ಅಂತ ಹೇಳ, ಜಲ್ದಿ ಮದ್ವೆ ಮಾಡು ಅಂತ ಹೇಳಿ. ನನ್ನ ಮಾತು ಎಲ್ಲಿ ಕೇಳ್ತೀನಿ?
ತೂ ನಿನ್ನ ಅವನು ಇನ್ನ ನೀ ಸಣ್ಣಕ್ಕಿದ್ದಿ, ನಿನಗೆ ಇಟ್ಟು ಜಲ್ದಿ ಮದಿ ಮಾಡಿ ನನಗೆ ಹೊಟ್ಟಿಗೆ ಹಾಕೋರು ಯಾರು? ಒಬ್ಬಾಕಿ ಮಗಳು ಚಂದ ಹೊಟ್ಟಿಗೆ ಹಾಕ್ತಿ ಅಂತ ಇಟ್ಕೊಂಡು ಕೂತೀನಿ. ನಿನಗೆ ಚಂದಾನವನ್ನು ಅವನ್ನು ತಂದು ನಾ ಮದುವೆ ಮಾಡಿಕೊಂಡು ಆಮ್ಯಾಗ ನಿನಗೆ ಮದುವೆ ಮಾಡಿದ್ರ ಆತು. ನೀ ಯಾಕೆ ಅಟ್ಟು ಒಟ್ಟು ಮಾಡ್ಲಿಕತ್ತೀವ ನಿನ್ನ ಅವನ?
ಕೇಳಿದ್ರ ಮುದೋಡ್ಯನ ಮಾತು ಕನ್ನಡ್ಯಾಗ ಮುಖ ನೋಡ್ಕೊಲಿ ಮುದೋಡ್ಯ, ಮುದುಕಾಗಿ ಮಣ್ಣಿಗೆ ಹೊಂಟಾನ ಮತ್ತೊಂದು ಮದ್ವೆ ಮಾಡ್ತಾನತ್ತ. ಅಲ್ಲ, ಮನ್ಯಾಗ 18 ವಯಸ್ಸು ತುಂಬಿದ ಮಗಳದಾಳ, ಆಕಿಗೆ ಮದ್ವೆ ಮಾಡ್ಬೇಕನ್ನ ಖಬರಿಲ್ಲ. ನೀ ಹಿಂಗ ಏನಾರ ಮುಂದೆ ಹಾಕುವಂತ ಹೋದ್ರ ಇಲ್ಲಿ ಕುಂತ ಹುಡುಗರು ಸುಮ್ ಬಿಡೋದಿಲ್ಲ, ಅವ್ರು ಹಾರ್ಸ್ಕೊಂಡು ಓಡಿಸ್ಕೊಂಡು ಹೋಗಾರ. ಅವಾಗ ನೀ ಬಾಯಿ ಕಿಸದ ಇಲ್ಲೇ ಕುಂದ್ರು, ತೆಂಗೆ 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 ಅನ್ಕೋತ.
ಚಂದ ಮಾಡ್ತಿ ನೋಡ್ಯವ, ತೆಂಗೆ ತೆಂಗೆ ಚಂದ ಕರ್ತಿದ್ದಿ.
ಹೌ ಮತ್ತ
ಇವ್ರು ಓಡ್ಸ್ಕೊಂಡು ಹೋಗ್ಲಿಕ್ಕೆ ನಿಂತೀರೇನಪ್ಪ ನೀವು? ಓಡ್ಸ್ಕೊಂಡು ಹೋದ್ರು ತಂದು ಬಿಡ್ರಿ, ತಂದು ಬಿಡ್ರಿ, ಓಡ್ಸ್ಕೊಂಡು ಹೋದ್ರು ತಂದು ಬಿಡ್ರಿ, ಹಂಗನ್ ಮಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ ಅರನ್ರೋ ನಿಮ್ಮ
ನಿನ್ನವನ ಆತ್ ನಡಿ, ಜ್ಯೋತಿಷರಂತಕ್ಕೆ ಹೋಗಿ ನಿಂದ ಭವಿಷ್ಯ ಅಂತ ತೆಗೆದು ನಿನಗೆ ಮದಿ ಮಾಡಿದ್ರೆ ಆತು.
ಅಂದ್ರ ನೀ ಹುಲಿ ಅಂತ ಅನ್ನಾಕತ್ತೀನಿ ಈಗ ನನಗ?
ನಾ ಹುಲಿ ಅಂತ ಅಂದ್ರೆ ನೀ ನನಗೆ ಚಲೋದ ಹಿಡಿತಿ ಚಿಣಿ, ಅದಕ್ಕಂದೆ ಅದ ಹಾರಿಸಿ ಬಿಟ್ಟಿದವ ನಿನ್ನ ಅವನ.
ನಿಮ್ಮವನ ನೀ ಹುಲಿ ಅಲ್ಲ, ಇಲಿ ಇದ್ದಂಗ ನೀ ಇಲಿ. ಅಲ್ಲ, ನಿನ್ನ ಮುಂದ ನಮ್ಮನೆ ತೆಕ್ಕಿ ಬಡ್ಕೊಂಡು ನಿಂತ್ರಿ ಏನೂ ಮಾಡಕ್ಕಾಗಿಲ್ಲ, ನಾ ಹುಲಿ ಅಂತ ನೀವು.
ನಾ ಹುಲಿನೇ ಅಂತಿಲ್ಲಲ್ಲ ನಿನ್ನ ಅವನ.
ಅವ್ರ ಮುಂದ ಪೌರುಷ ತೋರ್ಸಾಕತ್ತಿಲ್ಲ.
ಅದಕ್ಕೆ ಏನು ತೋರ್ಸೋದಿದ್ರು ನಿಮ್ಮ ಅವ್ವನ ತೋರಿಸ್ಬೇಕು, ನಿನ್ನನ್ನು ತೋರ್ಸಕ್ಕಾಗ್ತದ?
ಪೌರುಷ ಅಂತ ಹೇಳಿದೆ ನಿನಗೆ, ನನ್ನ ಮುಂದೆ ಏನ್ ತೋರ್ಸಾವದಿ ಮಾರ?
ಅದೇ ಪೌರುಷನ ನಿನ್ನ ಅವನ.
ಆಕಿ ನೋಡ್ಲಾರ್ದಕ ನಿಗರ್ ಹೋಗ್ಯಾಳ ಬಾ.